ನಾಟ್ ಜಸ್ಟ್ ಲೆಸ್ ದ್ಯಾನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಆ ಟ್ವೆಂಟಿ ಫೈವ್ ಪರ್ಸೆಂಟದಲ್ಲಿಯೂ ಸಹಿತ ಪೂರ್ತಿ ಪರಿಹಾರ ಜಮಾ ಆಗೋದಿಲ್ಲ ಇದಕ್ಕೆ ಯಾರಾದರೂ ರಿಸ್ಪಾನ್ಸಿಬಲ್ ಇರಬೇಕಲ್ಲ ಜಿಲ್ಲೆಯಲ್ಲಿ ಅಟ್ಲೀಸ್ಟ್ ರೈತರಿಗೆ ಬಂದವರಿಗೆ ಸಂಬಡಿ ಶುಡ್ ಬಿ ಈಸಿ ಎಕ್ಸೆಸಬಲ್ ಎಸ್ ಡಿ ಸಿ ಅವರು ಬಿಸಿ ಇರ್ತಾರೆ ಓಕೆ ಯಾರು ಎ ಸಿ ಅವರು ನೀವು ಸಿಗಬೇಕಲ್ಲ ಜನರಿಗೆ ನೀವು ಜನರಿಗೆ ಸಿಗಲಿಲ್ಲ ಅಂತಂದ್ರೆ ಮತ್ತು ನೀವು ಆಫೀಸರ್ ಇದ್ದೇನು ಪ್ರಯೋಜನ ಹೇಳಿರಿ ಯು ಶುಡ್ ಬಿ ಅವೈಲೇಬಲ್ ಟು ದಿ ಪೀಪಲ್ ನಾವು ಹೇಳಿದ ನಂತರನೇ ಮೂಮೆಂಟ್ ಆಗೋದಾದ್ರೆ ಮತ್ತೆ ನಮ್ಮಲ್ಲೇ ಒಂದು ವಿಂಗ್ ತೆಗೆದು ಬಿಡ್ತೀವಿ ನಮಗೆ ಅಧಿಕಾರ ಕೊಟ್ಟು ಬಿಡ್ರಿ ಎಲ್ಲ ಎಕ್ಸಿಕ್ಯೂಟಿವ್ ಪವರ್ಸ್ ನಾವೇ ಮಾಡ್ತೀವಿ ಯಾವ್ಯಾವ ಕಂಪ್ಲೇಂಟ್ ಬಂದಾಗ ನಿಮಗೆ ನಾನು ಹೇಳ್ತಾ ಇದ್ದೇನೆ ಐ ಆಮ್ ಮೇಕಿಂಗ್ ದಿ ಸ್ಟೇಟ್ಮೆಂಟ್ ವಿತ್ ಅಟ್ ಮೋಸ್ಟ್ ರೆಸ್ಪಾನ್ಸಿಬಿಲಿಟಿ ನಮ್ಮ ಕಡೆ ಬರೋಕ್ಕಿಂತ ಮೊದಲು ನಿಮ್ಮ ಕಚೇರಿಗಳಲ್ಲಿ ಅವರು ಬಂದಿದ್ದಾರೆ ನೋಡ್ಬಿಟ್ಟು ಹೆಸ್ ಕೇಳ್ತೇನು ಐ ಆಮ್ ವೆರಿ ಮಚ್ ಅಪ್ಸೆಟ್ ಅಬೌಟ್ ದಿಸ್ ಆಟಿಟ್ಯೂಡ ಡಿ ಸಿ ಇದ್ ವಿಟ್ನೆಸ್ ಬೆಳಿಗ್ಗೆ ನಮ್ಮಲ್ಲಿ ಒಂದು ಆಫೀಸ್ ನಮ್ಮ ಆಫೀಸ್ ನಲ್ಲಿ ಒಂದು ನಮ್ಮ ನಮ್ಮೆಲ್ಲ ಸಿಬ್ಬಂದಿಗೆ ಫೈರ್ ಮಾಡಿದ್ದೇನೆ ಬಿಕಾಸ್ ಜನ ಬರ್ತಾರಲ್ಲ ಜನರಿಂದ ನಾವು ಇರುದು ಯಾರೇ ಎಮ್ ಎಲ್ ಎ ಇರಲಿ ಯಾರೇ ಸರ್ಕಾರ ಇರಲಿ ಅಲ್ಟಿಮೇಟ್ಲಿ ಇಂಟೆನ್ಷನ್ ಏನೋ ಜನರಿಗೆ ಮುಟ್ಟಬೇಕಂತಾನೆ ಆಫೀಸರ್ಸ್ ಅವೈಲೇಬಲ್ ಇರೋದಿಲ್ಲ ರೆವಿನ್ಯೂ ತಹಶೀಲ್ದಾರ್ಗಳು ತಹಶೀಲ್ದಾರ್ಗಳು ಭೇಟಿ ಆಗುದಲ್ರಿ ಇದು ಹಂಗ ಯಾವ ಇದರಲ್ಲಿ ಇದೀವಿ ನಾವು ಬ್ರಿಟಿಷ್ ಜಮಾನದಲ್ಲಿ ಇದೀವ ఎలా తహసీల్దార్ తహసీల్దార్ కచేరికి తహసీల్దార్ తహసీల్దార్తారా ఓపన్ మిటింగ్ ఇవ్వట సంగల్సా కొత్త ನಮಸ್ಕಾರ ಸರ್ ನಾನು ಸ್ಪೆಷಲಿ ಸರ್ ಅವೈಲೇಬಲ್ ಇರ್ತೀನಿ ಸರ್ ಎನಿ ಟೈಮ್ ಆಫೀಸ್ ಫೋನೇ ಇರ್ತೇನೆ ಸರ್ ಬಟ್ ಆಫೀಸ್ ಫೋನೇ ಸಿಗ್ತೇನೆ ಸರ್ ಈಗ ಏನು ಕಂಪ್ಲೇಂಟ್ ಬಂದಾವಲ್ಲ ಈ ಕಂಪ್ಲೇಂಟ್ಗಳನ್ನು ಜನ ತಗೊಂಡು ಬೇರಿಯಸ್ ತಹಶೀಲ್ದಾರ್ ಕಚೇರಿಗೆ ಹೋಗಿದ್ದಾರೆ ಅವರಿಗೆ ಪರಿಹಾರ ಸಿಕ್ಕಿಲ್ಲ ಒಲೀಪು ಕೇಳಿ ನೀವು ಏನು ಹೇಳತ್ತೀರಿ ಈಗ ನಾವೆಲ್ಲ ಇದು ಮಾಡಿದೀವಿ ರಾಜ್ಯ ಸರ್ಕಾರ ಸರಿ ಮಾಡ್ತಾ ಇಲ್ಲ ಅಧಿಕಾರಿಗಳು ಸಿಗ್ತಾ ಇಲ್ಲ ಜಿಲ್ಲಾಧಿಕಾರಿಗಳು ನಾವೇನ್ ಮಾಡ್ಬೇಕಂತ ಹೇಳಿ ನಾವ್ ಹಂಗೇಗಾಗಿ ನಮ್ಮ ಅಧಿಕಾರಿ ಕೊಡ್ಸಿ ಇವ್ರು ಸರಿನೇ ಇಲ್ಲ ಎ ಸಿಗ್ತಾರ ತಹಸೀಲ್ದಾರ್ ಮನವಿ ಕೊಡ್ತಾರೆ ನಾವ್ ಏನ್ ಸಲಹೆ ಕೊಡುದು ಕೊಡುದರ್ ತಮ್ಮ ನಾವು ಒಪಿನಿಯನ್ ಗೆ ತಮ್ಮ ಡೈರೆಕ್ಟರ್ ಗೆ ನಾವ್ ಬೇಡ ಅಂತ ನಮಲ್ಲ ಆದ್ರ ರಾಜ್ಯ ಸರ್ಕಾರ ಎಲ್ಲಿ ವಿಷಾರ ಆಗಿಲ್ಲ ಅಂತ ಹೇಳಿದೆ ಕೋನ್ ರೆಡ್ಡಿ ಅವರ ರಾಜ್ಯ ಸರ್ಕಾರ ವಿಫಲ ಆಗದಂತ ನಾವು ಈ ವೇದಿಕೆ ಮೇಲೆ ನಾವು ಶಬ್ದವನ್ನ ಬೆಳೆಸಿಲ್ಲ ನಾನು ಹೇಳಿದ ಶಬ್ದಗಳನ್ನ ನೀವು ಅರ್ಥ ಮಾಡಿಕೊಟ್ರಿ ನಾನು ಹೇಳಿದ್ದು ಯಾವುದೇ ಸರ್ಕಾರ ಇರಲಿ ಯಾವುದೇ ಪಾರ್ಟಿಯ ಸರ್ಕಾರ ಇರಲಿ ಅಲ್ಟಿಮೇಟ್ಲಿ ಸ್ಕೀಮ್ಗಳು ಜನರಿಗೆ ಮುಟ್ಟಬೇಕು ಆ ಸ್ಕೀಮ್ ಮುಟ್ಟಬೇಕಂದ್ರೆ ಅಧಿಕಾರಿಗಳು ಅವೈಲೇಬಲ್ ಇರಬೇಕು ಮತ್ತು ಅಧಿಕಾರಿಗಳು ಶಾಶ್ವತ ಅಲ್ಲ ಕೋನ್ ರೆಡ್ಡಿ ಅವರು ಅಷ್ಟು ಅಷ್ಟು ಅಲ್ಲಲ್ಲ ಒಂದು ಅಷ್ಟು ನೀವು ಧ್ವನಿ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ ಇದೇ ಅಧಿಕಾರಿಗಳು ನಮ್ಮ ಸರ್ಕಾರ ಇದ್ದಾಗೂ ಅಂದ್ರೆ ಬಿ ಜೆ ಪಿ ಸರ್ಕಾರ ಇದ್ದಾಗೂ ಇದೇ ಅಧಿಕಾರಿಗಳು ನಿಮ್ಮ ಅಧಿಕಾರ ನಿಮ್ಮ ಸರ್ಕಾರದಲ್ಲಿ ಇದ್ದಾರೆ ಡೋಂಟ್ ಮೇಕ್ ಇಟ್ ಡೋಂಟ್ ರೈಟ್ ಟು ಮೇಕ್ ಅಟ್ ಲೀಸ್ಟ್ ಇನ್ ದಿಸ್ ಫೋರಮ್ ಪೊಲಿಟಿಕಲ್ ಮಾಡಬೇಡ್ರಿ ಇದನ್ನು ಡೈರೆಕ್ಷನ್ ಅಂತಂದ್ರೆ ನಮ್ಮವ್ರಿಗೆ ಹೇಳ್ಬೇಕಲ್ಲ ಮತ್ತೆ ನೀವು ಇಲ್ಲ ಅಂತಂದಾಗ ನಾವು ತಮ್ಮ ಗಮನಕ್ಕೆ ತಂದ್ರೆ ಅಂತ ಅಲ್ಲ ತಿಂದ್ರೆ ಹದಿನೆಂಟು ಸಾವಿರ ಕೋಟಿ ಕೊಟ್ಟಿದ್ವಿ ಬಂದದ್ದು ಪರಿಹಾರ ಇತ್ತು ರಾಜ್ಯ ಸರ್ಕಾರದಿಂದ ಹಂಗೆ ನಾವು ಕೇಳುದು ಬೇರೆ ಈಗ ಏನಾಗದ ನಮ್ ಜಿಲ್ಲೆಗೆ ರೈತರಿಗೆ ಪರಿಹಾರ ಕೊಡ್ಬೇಕು ಅದಕ್ಕೆ ಏನ್ ಮುಂದ್ ಮಾಡಿಬೇಕು ತಮ್ ಡೈರೆಕ್ಷನ್ ಕೊಡ್ಸ ತಾವ್ ಏನ್ ಹೇಳ್ತೇವೆ ಅದನ್ನ ಕೇಳಾಕ್ತಾ ಆ ರೀತಿ ಹೇಳಿ ನೋಡ್ತಾನ ಬೇರೆ ಹೇಳಿಲ್ಲ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ